ವಾಸುಕಿ ಹೇಗೆ ಹುಟ್ಟಿದನು, ಅವನು ಹೇಗೆ ಶಿವನ ಕೊರಳಲ್ಲಿ ಮಾಲೆ ಆದ ಎಂಬ ಕಥೆಯನ್ನ ಈ ದಿನ ನೋಡೋಣ. ಪೌರಾಣಿಕ ಗ್ರಂಥಗಳಾದ ವಿಷ್ಣು ಪುರಾಣ, ಮಹಾಭಾರತ ಮತ್ತು ಭಾಗವತ ಪುರಾಣ ಮುಂತಾದವುಗಳಲ್ಲಿ ವಾಸುಕಿ ನಾಗನ ಉಲ್ಲೇಖವಿದೆ. ದೇವತೆಗಳು, ದಾನವರು ಮತ್ತು ಮನುಷ್ಯರಿಗೂ ಮೊದಲಿನ ಕಾಲದಲ್ಲಿ ಪಾತಾಳ ಲೋಕದಲ್ಲಿ ಸಹಸ್ರಾರು ನಾಗಗಳ ಜನನವಾಯಿತು. ಅವರಲ್ಲಿ ಒಬ್ಬ ಮಹಾನಾಗನಿದ್ದನು, ಅವನೇ ವಾಸುಕಿ. ಅವನು ಕಶ್ಯಪ ಮಹರ್ಷಿ ಮತ್ತು ಅವರ ಪತ್ನಿ ಕದ್ರುದೇವಿಗೆ ಜನಿಸಿದ ಸಹಸ್ರಾರು ನಾಗಪುತ್ರರಲ್ಲಿ ಒಬ್ಬ. ಬ್ರಹ್ಮದೇವನು ಸೃಷ್ಟಿಯನ್ನು ವಿಸ್ತರಿಸಲು ಪ್ರಜಾಪತಿ ಕಶ್ಯಪನಿಗೆ ಆಜ್ಞೆ ನೀಡಿದ. ಋಷಿ ಕಶ್ಯಪನು ಹಲವು ಪತ್ನಿಯರನ್ನು ಹೊಂದಿದ್ದ. ಅವರಲ್ಲಿ ಒಬ್ಬಳು ಕದ್ರು ದೇವಿ ಎಂಬುವಳು. ಅವಳು ನಾಗಕುಲದ ಜನನಕ್ಕೆ ಕಾರಣವಾದಳು. ಕದ್ರು ದೇವಿಯು ಬ್ರಹ್ಮನ ವರದಿಂದ ಸಹಸ್ರಾರು ಸರ್ಪ ಮಕ್ಕಳನ್ನು ಹುಟ್ಟಿಸಿದಳು. ಇವರೆಲ್ಲರೂ ನಾಗರ ವಂಶದ ಮೂಲವಾದರು. ಅವರಲ್ಲಿ ಪ್ರಮುಖರಾಗಿ ಹುಟ್ಟಿದವರು ಅನಂತ ಶೇಷ ಎಂದರೆ ಮಹಾವಿಷ್ಣುವಿನ ಶೇಷನಾಗ, ತಕ್ಕಷ್ಕ, ಕುಂಬಿನ, ಇತರ ಸಹಸ್ರಾರು ನಾಗಗಳಲ್ಲಿ ಒಬ್ಬ ವಾಸುಕಿ. ಹಾಗಾದ್ರೆ ವಾಸುಕಿ ಶಿವನ ಕೊರಳು ಸೇರಿದ್ದಾದರೂ ಹೇಗೆ? ಸಮುದ್ರ ಮಂಥನ ಎಂಬ ಮಹತ್ವದ ಪೌರಾಣಿಕ ಘಟನೆಯಲ್ಲಿ ವಾಸುಕಿಗೆ ಅತ್ಯಂತ ಪ್ರಮುಖ ಪಾತ್ರವಿದೆ. ಒಂದು ಕಾಲದಲ್ಲಿ ದೇವತೆಗಳು ದುರ್ವಾಸಮುನಿಯ ಶಾಪದಿಂದ ತಮ್ಮ ಶಕ್ತಿಯನ್ನು ಕಳೆದುಕೊಂಡಿದ್ದರು. ಅವರು ಭಗವಾನ್ ವಿಷ್ಣುವನ್ನು ಪ್ರಾರ್ಥಿಸಿದರು. ಭಗವಾನ ವಿಷ್ಣುವು ಅಮೃತದಿಂದ ನಿಮ್ಮ ಕಳೆದು ಹೋದ ಶಕ್ತಿಯು ಮರಳುವುದು ಮತ್ತು ಅಮರತ್ವವು ಸಿಗುವುದು ಎಂದು ಸಲಹೆ ನೀಡಿದರು. ಅಮೃತವನ್ನು ಪಡೆಯಬೇಕಾದರೆ ಕ್ಷೀರಸಾಗರವನ್ನು ಮಂಥಿಸಬೇಕು. ಅದಕ್ಕಾಗಿ ಮಂದಾರ ಪರ್ವತವನ್ನು ಮಂಥನದ ದಂಡವಾಗಿ ಬಳಸಲಾಯಿತು. ಆದರೆ ಮಂಥಿಸಲು ಬಲಿಷ್ಠವಾದ ಹಗ್ಗ ಒಂದು ಬೇಕಿತ್ತು. ಯಾರನ್ನು ಕೇಳಬೇಕು? ಯಾರ ದೇಹ ಇಷ್ಟು ಬಲಿಷ್ಠ ಎಂದು ಚಿಂತಿಸುತ್ತಿರುವಾಗ ವಾಸುಕಿ ಶ್ರೀಹರಿಯು ದೇವತೆಗಳಿಗೆ ಸಲಹೆ ನೀಡಿರುವುದನ್ನು ಕೇಳಿಸಿಕೊಂಡಿದ್ದನು. ಅವನ ಮನಸ್ಸಿನಲ್ಲಿ ಒಂದು ಭಾವನೆ ಹೊತ್ತಿಬಂತು, ನಾನು ಈ ಜಗತ್ತಿಗೆ ಉಪಕಾರ ಮಾಡುವ ಅವಕಾಶವನ್ನು ಬಯಸುತ್ತೇನೆ ಎಂದು. ಆಗ ಅವನು ತನ್ನ ಬಲದ ಬಗ್ಗೆ ಹೆಮ್ಮೆ ಪಡುವವನಾಗಿರಲಿಲ್ಲ, ಆದರೆ ತನ್ನ ಶಕ್ತಿಯನ್ನು ಲೋಕ ಕಲ್ಯಾಣಕ್ಕಾಗಿ ಬಳಸಬೇಕು ಎಂಬ ತಾತ್ವಿಕ ದೃಷ್ಟಿಯಿಂದ ಸ್ವಯಂ ಹಾಜರಾಗಿ ವಿಷ್ಣುವಿಗೆ ಮತ್ತು ದೇವತೆಗಳಿಗೆ ಹೇಳಿದನು, ಪ್ರಭು, ನಾನು ಈ ದೈವಿಕ ಕಾರ್ಯಕ್ಕೆ ನನ್ನ ದೇಹವನ್ನು ಸಮರ್ಪಿಸುತ್ತೇನೆ, ನನ್ನನ್ನು ಮಂಥನದ ಹಗ್ಗವಾಗಿ ಬಳಸಿ ಎಂದ. ವಾಸುಕಿಯ ಈ ತ್ಯಾಗಭಾವವನ್ನು ದೇವತೆಗಳು ಮೆಚ್ಚಿದರು ಮತ್ತು ಆನಂದಿಸಿದರು. ದಾನವರು ಕೂಡ ಒಪ್ಪಿಕೊಂಡರು. ಆಗ ವಾಸುಕಿ ಮಂದಾರ ಪರ್ವತದ ಸುತ್ತ ಸುತ್ತಿಕೊಂಡನು ಮತ್ತು ದಾನವರು ವಾಸುಕಿಯ ತಲೆಯನ್ನು ಹಿಡಿದುಕೊಂಡರು, ದೇವತೆಗಳು ಬಾಲವನ್ನು ಹಿಡಿದರು. ಮಂಥನದ ವೇಳೆ ವಾಸುಕಿ ತೀವ್ರ ನೋವಿನಿಂದ ನರಳಿದನು. ಅವನ ಉಸಿರಿನಿಂದ ಭೀಕರ ಹಾಲಾಹಲ ವಿಷ ಹೊರಬಂತು. ಅದು ಜಗತ್ತನ್ನೇ ನಾಶ ಮಾಡಲು ಕಾರಣವಾಗುತ್ತಿದ್ದಾಗ ಭಗವಾನ ಶಿವನು ಹಾಲಾಹಲವನ್ನು ಪಾನ ಮಾಡಿದ. ಈ ಕಾರಣದಿಂದ ಶಿವನಿಗೆ ನೀಲಕಂಠ ಎಂಬ ಹೆಸರು ಬಂದಿದೆ. ವಾಸುಕಿಯ ಈ ತ್ಯಾಗದ ನಡೆ ಅವನನ್ನು ದೇವತೆಗಳ ಪಾಲಿಗೂ ಮಹಾದೇವ ಶಿವನ ಪಾಲಿಗೂ ಅತ್ಯಂತ ಪ್ರಿಯವನ್ನಾಗಿ ಮಾಡಿತು. ಈ ತ್ಯಾಗದ ಕಾರಣವಲ್ಲದೆ ಸಮುದ್ರಮಂಥನವೇ ಸಾಧ್ಯವಾಗುತ್ತಿರಲಿಲ್ಲ. ವಾಸುಕಿ ಈ ಘಟನೆಯ ಬಳಿಕ ಶಿವನ ಮಹತ್ವವನ್ನು ಮನಸ್ಸಿನಲ್ಲಿ ಕಟ್ಟಿಕೊಂಡನು. ಶಿವನು ಕೇವಲ ದೇವತೆಗಳ ರಕ್ಷಕನಲ್ಲ, ಪ್ರಪಂಚದ ಪ್ರತಿಯೊಂದು ಜೀವಿಯ ಸ್ನೇಹಿತನೆಂದು ಅವನು ನಂಬಿದನು.
ವಾಸುಕಿ ಶಿವನಿಗೆ ಶರಣಾಗಿ ಆತನು ತನ್ನ ಆತ್ಮವನ್ನೇ ಸಮರ್ಪಿಸಿದನು. ತನ್ನ ಭಯ, ಕ್ರೋಧ, ಗರ್ವ ಎಲ್ಲವನ್ನೂ ತ್ಯಜಿಸಿ ಶಿವನ ಚರಣಗಳಲ್ಲಿ ಆಶ್ರಯ ಪಡೆದನು. ಶಿವನು ವಾಸುಕಿಯ ಈ ಶುದ್ಧ ಭಕ್ತಿಯನ್ನು ಮೆಚ್ಚಿದನು ಮತ್ತು ಅವನನ್ನು ತನ್ನ ಆಭರಣವಾಗಿ ತನ್ನ ಕಂಠದ ಮೇಲೆ ಧರಿಸಿದನು. ಶಿವನ ಕಂಠದ ಸರ್ಪ ಬರೀ ಆಭರಣವಲ್ಲ, ಅಂತರ್ಯೋಗಿಯ ಸಂಕೇತ ಎನ್ನಲಾಗಿದೆ. ಹೀಗಿತ್ತು ಮಹಾಸರ್ಪ ವಾಸುಕಿಯು ಶಿವನ ಪ್ರಿಯನಾದ ಕಥೆ. ಇಂತಹ ಮತ್ತಷ್ಟು ಕಥೆಗಳಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.